ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತು ಏನೋ ಒಂದು ಅಪ್ಡೇಟ್ ಇದೆ. This update is very important for all the government school students. ಪ್ರತಿಯೊಬ್ಬ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಅಪ್ಡೇಟ್ ಇದು. ಎಲ್ಲವನ್ನ ಹೇಳ್ಬಿಡ್ತೀನಿ. ಸೊ 5 to 6 minutes ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ. So let's begins from the very first heading. ಇಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೂ ಯೂನಿಟ್ ಟೆಸ್ಟ್ ಕಾನ್ವೆಂಟ್ ಮಾದರಿಯ ಹೊಸ ನೀತಿ ಅಳವಡಿಕೆ ಜೊತೆಗೆ ಪಾಠ ಆಧಾರಿತ ಮೌಲ್ಯಾಂಕನ ಪದ್ಧತಿಯನ್ನ ಜಾರಿ ಮಾಡಲಿಕ್ಕೆ ಈಗ ಸಿದ್ಧತೆಯನ್ನ ಇಲ್ಲಿ ಮಾಡ್ತಾ ಇರುವಂತದ್ದು. ಈಗಾಗಲೇ ನಿಮ್ಗೆಲ್ಲ ಮಾಹಿತಿ ಇರುವ ಹಾಗೆ ಈಗ ಎಲ್ಲಾ ಪ್ರೈವೇಟ್ ಸ್ಕೂಲ್ಸ್ ಅಲ್ಲೂ ಕೂಡ ಪ್ರತಿಯೊಂದು ಅಧ್ಯಾಯ ಮುಗಿದ ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಯೂನಿಟ್ ಟೆಸ್ಟ್ ಅನ್ನೋದನ್ನ ಕಂಡಕ್ಟ್ ಮಾಡಿ, ಅಂದ್ರೆ ಮಕ್ಕಳಿಗೆ ರಿವಿಷನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಪುನರಾವರ್ತನೆ ಆಗುತ್ತೆ, ಒಂದಷ್ಟು ಎಬಿಲಿಟೀಸ್ ನ ಗೈನ್ ಮಾಡ್ಲಿಕ್ಕೆ ಅವಕಾಶಗಳಾಗುತ್ತೆ. ಇದು ಹಳೆಯ ಸಿಸ್ಟಮ್ ಇದು. ಸೊ ಹೊಸದಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇರೋದಿಲ್ಲ, ಬಟ್ ಸ್ಟಾಪ್ ಆಗಿತ್ತು. ಬಟ್ ಈಗ ಅದನ್ನ ಮತ್ತೆ ನೀವು ಮಾಡ್ಲಿಕ್ಕೆ ಅದನ್ನ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಸೊ ಯೂಶಲಿ ಎಲ್ಲ ಈಗ ತುಂಬಾ ಜನ ಟೀಚರ್ಸ್ ಅವರೇ ಒಂದು ಆಕ್ಷನ್ ಪ್ಲಾನ್ ಹಾಕೊಂಡಿರ್ತಾರೆ, ಅಂದ್ರೆ ಪ್ರತಿಯೊಂದು ಪಾಠ ಕೂಡ ನಾವು ಮಾಡಲೇಬೇಕು ಯೂನಿಟ್ ಟೆಸ್ಟ್ ಅಂತ. ಸೊ ಕೆಲವೊಂದ್ ಕಡೆ ಮಾಡ್ತಾ ಇರ್ತಾರೆ, ಬಟ್ ಈಗ ಮಾಡಲೇಬೇಕು ಅಂತಕ್ಕಂಥ ಒಂದಷ್ಟು ಪ್ರಿಪರೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಸರ್ಕಾರಿ ಶಾಲೆ ಮಕ್ಕಳಿಗೆ ಅದು ಖಂಡಿತವಾಗ್ಲೂ ಯೂಸ್ ಆಗಲಿ ಅಂತ. ಪರೀಕ್ಷಾ ನೀತಿ ಬದಲು ಸೊ ಯಾವ ರೀತಿಯಾಗಿ ಇಲ್ಲಿ ಸಿಸ್ಟಮ್ ಅನ್ನ, ಎಕ್ಸಾಮಿನೇಷನ್ ಸಿಸ್ಟಮ್ ಅನ್ನ ಚೇಂಜ್ ಮಾಡ್ತಾ ಇದ್ದಾರೆ ಗವರ್ಮೆಂಟ್ ಸ್ಕೂಲ್ ಮಕ್ಕಳಿಗೋಸ್ಕರ. ಇದು ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಖಾಸಗಿ ಶಾಲೆಗಳಲ್ಲಿ ಏನಿದೆ, ಸೊ ಅದರಂತೆ ರಾಜ್ಯದ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿಯೂ ಕೂಡ ಯೂನಿಟ್ ಟೆಸ್ಟ್ ಪದ್ಧತಿಯನ್ನ ಜಾರಿ ಮಾಡ್ತೀವಿ. ಅಂದ್ರೆ ಯೂನಿಟ್ ಟೆಸ್ಟ್ ಪದ್ಧತಿ ಜಾರಿ ಆಗುತ್ತೆ ಅಂತ. ಪಾಠ ಆಧಾರಿತ ಮೌಲ್ಯಾಂಕನ ಅಂತ ಕರೀತಾರೆ ಅದನ್ನ. That is lesson based assessment ಅಂತ, LB ಅಂತ ಇಂಗ್ಲಿಷ್ ಅಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಹೇಳ್ತಾರೆ ಅದನ್ನ. ಈ ಒಂದು ಪರೀಕ್ಷೆಯನ್ನ ಅನುಷ್ಠಾನಗೊಳ್ಳಲಿದ್ದು ವಿದ್ಯಾರ್ಥಿಗಳು ಪ್ರತಿ ಅಧ್ಯಾಯ ಮುಗಿದ ನಂತರ ಕಿರು ಪರೀಕ್ಷೆಯನ್ನ ಬರೆಯಬೇಕಾಗತ್ತೆ. ಖಂಡಿತವಾಗ್ಲೂ ಯೂನಿಟ್ ಟೆಸ್ಟ್ ಅನ್ನ ಮಾಡಲೇಬೇಕು ಪ್ರತಿಯೊಬ್ಬ ವಿದ್ಯಾರ್ಥಿಗೂ. ಸೊ ಹಾಗೆ ಮಾಡಿದಾಗ ಮಾತ್ರ ಅವನಿಗೆ ಆ ಪಾಠದ ಥೀಮ್ ಗೊತ್ತಿರುತ್ತೆ ಅವನಿಗೆ. ಸೊ ಮ್ಯಾಥ್ಸ್ ಆದ್ರೆ ಪ್ರತಿಯೊಂದು ಹಳೆಯ ಲೆಕ್ಕಗಳನ್ನ ಮರೆಯಲ್ಲ ಅಂತ. ಯಾಕೆಂದ್ರೆ ಈಗ ಮ್ಯಾಥ್ಸ್ ಅಂದ್ ಏನಾಗುತ್ತೆ, it's A chain link ತರ ಕನೆಕ್ಟಿವಿಟಿ. ಅದು ಒಂದು ಪಾಠ ಆದ್ಮೇಲೆ ಮತ್ತೊಂದು ಪಾಠವನ್ನ ಅಭ್ಯಾಸ ಮಾಡಿಸ್ಬೇಕು, ಲೆಕ್ಕಗಳನ್ನ ಹೇಳ್ಕೊಡ್ಬೇಕು, ಕಲಿಸ್ಬೇಕು, ಎಬಿಲಿಟೀಸ್ ಅನ್ನ ಗೇನ್ ಮಾಡಿಸ್ಬೇಕು ಅಂದ್ರೆ ಹಳೆಯ ಒಂದು ಲೆಕ್ಕದ ಪಾಠಗಳನ್ನ ಅವ್ರು ಮರೆಯೋ ಹಾಗೆ ಇಲ್ಲ. ಹಾಗಾಗಿ ಸೊ ಹಳೆಯದನ್ನ ಅವರು ನೀಟಾಗಿ ಕಲ್ತ್ಕೊಂಡು ನೆಕ್ಸ್ಟ್ ಮುಂದಿನ ಪಾಠವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ ಮಕ್ಕಳಿಗೆ ಅದನ್ನ. ಸದ್ಯ ಈಗ ಸರ್ಕಾರಿ ಶಾಲೆಗಳಲ್ಲಿ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಜಾರಿಯಲ್ಲಿತ್ತು, ಅದೆಲ್ಲ ನಿಮಗೆ ಗೊತ್ತಿದೆ. ಸೊ FHS ಆಗಿರ್ಬೋದು, SA exams ಆಗಿರ್ಬೋದು, ಇವೆಲ್ಲವೂ ನಡೀತಾ ಇದೆ. ಸೊ ಮಾಡ್ತಾ ಇದ್ರು. ವಿದ್ಯಾರ್ಥಿಗಳಿಗೆ ಪ್ರತಿ ಅಧ್ಯಾಯ ಮುಗಿದ ಬಳಿಕ ಪರೀಕ್ಷೆ ಮಾಡುವುದರಿಂದ ಅರ್ಥೈಸಿಕೊಳ್ಳುವಿಕೆ, ಕಲಿಕೆಯ ಗುಣಮಟ್ಟದ ಬಗ್ಗೆ ಅದರ ಒಂದು ಖಾತ್ರಿಗೆ ಅನುಕೂಲವಾಗಲಿದೆ ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯನ್ನ ಅನುಷ್ಠಾನ ಮಾಡ್ತಾ ಇದೆ. ಸೊ 2025 ಮತ್ತು 26ನೇ ಶೈಕ್ಷಣಿಕ ಸಾಲಿನಿಂದ ಇದು ಜಾರಿಗೆ ಬರಲಿದೆ, ಅಂದ್ರೆ ಪ್ರೆಸೆಂಟ್ ಇಯರ್. ಸೊ ಈಗ ಪೇಪರ್ ಕಟಿಂಗ್ ಅಲ್ಲಿ ಬಂದಿದೆ. ಸೊ ಮೇ ಬಿ ಸರ್ಕ್ಯುಲರ್ ಬಿಡುಗಡೆ ಆಗಿರಬೇಕು ಅನ್ಕೋತೀನಿ ನಾನು. ಇನ್ ಕೇಸ್ ಬಿಡುಗಡೆ ಆಗಲಿಲ್ಲ ಅಂದ್ರೆ ಸೊ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಸರ್ಕ್ಯುಲರ್ ಬಿಡುಗಡೆ ಆಗುತ್ತೆ. ಅದು ಬಂತು ಅಂದ್ರೆ ಎಲ್ಲ ಕಡೆ ಶೇರ್ ಆಗುತ್ತೆ ಇದು. ಸೊ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೆಯಬೇಕಿದೆ. ಖಂಡಿತವಾಗ್ಲೂ it's essential for all the government school teacher, government school ಮಕ್ಕಳಿಗೆ ಇದು. ಹಾಗಾಗಿ ಟೀಚರ್ಸ್ ಕೂಡ ಅದನ್ನ ಪ್ರಿಪೇರ್ ಮಾಡಿ ಮಾಡಬೇಕಾಗುತ್ತೆ. ಅದೊಂದು ಆಕ್ಟಿವಿಟಿ ಬಹಳ ಅದ್ಭುತವಾಗಿರುತ್ತೆ. ಸೊ ಎಲ್ಲ ಮಕ್ಕಳಿಗೂ ಪ್ರತಿಯೊಂದು ಪಾಠವನ್ನು ಮಾಡಿದ ನಂತರದಲ್ಲಿ ಅವರಿಗೆ ಓದ್ಕೊಂಡು ಬರೋಕೆ ಹೇಳಿ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಬರುತ್ತೆ ಅದಕ್ಕೆ ಸಂಬಂಧಪಟ್ಟಾಗಿ ಚರ್ಚೆಯನ್ನ ಮಾಡಿಕೊಂಡು ಸೊ ಅವರೇ ಕಲಿತು ಸ್ವತಃ ಅವರೇ ಉತ್ತರವನ್ನು ಬರೆಯೋ ಥರ ಪ್ರಿಪರೇಷನ್ ಮಾಡಿಸ್ಬೇಕು. ಅದು ಒಂದು ಟಾಸ್ಕ್ ಆಗುತ್ತೆ ಟೀಚರ್ಸ್ಗೆ ಈಗ.
ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, that is DSERT ಅಂತ ನಾವು ಹೇಳ್ತಿದ್ದನ್ನ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯೇ LBA ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಶಾಲೆಗಳಿಗೆ ನೀಡಲಿದೆ ಅಂತ ಹೇಳಿದ್ದಾರೆ. It is ಇದು ತುಂಬಾ ಇನ್ನೋವೇಟಿವ್ ಈಗ. ಸೊ ಯೂಶಲಿ ಎಲ್ಲ ಕ್ಲಾಸಲ್ಲಿ ಟೀಚರ್ಸೇ ಮಾಡ್ತಾ ಇದ್ರು. ಈಗ DSERT ಅವರೇ ನೇರವಾಗಿ ಪ್ರತಿಯೊಂದು ಶಾಲೆಗಳಿಗೆ ಕ್ವಶನ್ ಪೇಪರ್ಸ್ ಅನ್ನು ಪ್ರಿಪೇರ್ ಮಾಡಿ ಅವ್ರು ಕೊಡ್ತಾರೆ ಅಂದ್ರೆ, ಅಥವಾ ಅವರ ಅಫಿಷಿಯಲ್ ವೆಬ್ಸೈಟ್ ಲಿಂಕಲ್ಲಿ ಅಪ್ಲೋಡ್ ಆಗುತ್ತೆ ಅಂದ್ರೆ ಅದು ಇನ್ನೂ ಬೆಸ್ಟ್ ಅದು. ಯಾಕಂದ್ರೆ ಪ್ರತಿಯೊಂದು ಪಾಠಕ್ಕೆ ಸಂಬಂಧಪಟ್ಟಾಗಿ ಅವರೇ ಕೊಡೋದ್ರಿಂದ ಸೊ ಟೈಮ್ ಸೇವ್ ಆಗುತ್ತೆ. ಸೊ ನಾವು ಸರಿಯಾದ ರೀತಿಯಲ್ಲಿ ಪಾಠವನ್ನು ಮಾಡಿದ ನಂತರದಲ್ಲಿ ಮಕ್ಕಳಿಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಾಗ, ಸೊ ಮಕ್ಕಳೇ ಆ DSERTಯ ಆ ಪ್ರತಿಯೊಂದು ಅಧ್ಯಾಯದ ಪ್ರಶ್ನೆ ಪತ್ರಿಕೆಯನ್ನು ನಾವು ತಗೊಂಡು ಅವ್ರು ಕೊಟ್ಟಾಗ ಆನ್ಸರ್ ಬರೆಯೋ ರೀತಿಯಲ್ಲಿ ಅವ್ರಿಗೆ ಆಗುತ್ತೆ. ಸೊ ಇದು it's a well and good, ಇದು ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಇದು. ಸೊ ನೆಕ್ಸ್ಟ್, ಶಾಲೆಗಳು ಇದರ ಆಧಾರದ ಮೇಲೆ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಾಡಿ ಸೊ ವಿದ್ಯಾರ್ಥಿಗಳು ಪಡೆದಿರತಕ್ಕಂಥ ಅಂಕಗಳನ್ನ ವಿದ್ಯಾರ್ಥಿಗಳ ಸಾಧನೆಯ ಟ್ರ್ಯಾಕಿಂಗ್ ವ್ಯವಸ್ಥೆಯಲ್ಲಿ, ಈಗಂತೂ ಎಲ್ಲ ಕಡೆ ಸ್ಯಾಟ್ಸ್ ಮುಖಾಂತರನೇ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಅಂಕಿಅಂಶಗಳು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಏನೇ ಆದ್ರೂ ಕೂಡ ಅದು ಆನ್ಲೈನಲ್ಲಿ ಅಪ್ಡೇಟ್ ಮಾಡಲೇಬೇಕಾಗುತ್ತೆ, ಅದನ್ನು ಅಪ್ಲೋಡ್ ಮಾಡಬೇಕಿದೆ ಅಂತ. ಅಂದ್ರೆ ಅವರು ಆ ಯೂನಿಟ್ ಟೆಸ್ಟ್ ಅಲ್ಲಿ ಎಷ್ಟು ಸ್ಕೋರನ್ನು ಅವ್ರು ಗೈನ್ ಮಾಡ್ತಾರೋ ಅದನ್ನ ಸ್ಯಾಟ್ಸ್ ಅಲ್ಲಿ ಅಪ್ಲೋಡ್ ಮಾಡಬೇಕು ಅಂತಿದೆ. ಇದೊಂದು ಹೊಸ ಆಪ್ಷನ್, ಮೇ ಬಿ ಅದು ಅಪ್ಡೇಟ್ ಮಾಡ್ಬೋದು may be so within few days ಅಲ್ಲಿ. ನೋಡಿ, ಇಲ್ಲಿ ಹೇಳ್ತಾರೆ ಈ ಪ್ಯಾರಾಗ್ರಾಫ್ ಅಲ್ಲಿ, ರಾಜ್ಯದಲ್ಲಿ 46,757 ಸರ್ಕಾರಿ ಶಾಲೆಗಳಲ್ಲಿ, ಅಂದ್ರೆ ಟೋಟಲ್ ನಂಬರ್ ಆಫ್ ಸ್ಕೂಲ್ ಇರೋದು ನಮ್ಮ ಇಡೀ ಸ್ಟೇಟ್ ಅಲ್ಲಿ 46,757 ಸರ್ಕಾರಿ ಶಾಲೆಗಳಿರೋದು. ಇದರಲ್ಲಿ ಸುಮಾರು 42.92 ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ ಅಂತ. ಸೊ ಅಲ್ಲಿ ಓದ್ತಾ ಇರತಕ್ಕಂಥ ವಿದ್ಯಾರ್ಥಿಗಳನ್ನ ಆರಂಭದಿಂದಲೇ ಮೌಲ್ಯಾಂಕನ ಮಾಡಿದ್ದಲ್ಲಿ ಮುಂಬರುವ ಮಂಡಳಿ ಹಂತದ ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಪಡೆಯಬಹುದೆಂಬ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಯೋಜನೆಯನ್ನು ರೂಪಿಸಿದೆ. ಖಂಡಿತವಾಗ್ಲೂ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಸ್ಕೀಮ್ ಇದು. ಇದು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ I think ಕೃತಜ್ಞತೆಯನ್ನು ಹೇಳಬೇಕು ಈ ಒಂದು ಸಿಸ್ಟಮ್ ಅನ್ನು ಮತ್ತೆ ಜಾರಿ ಮಾಡ್ತಿರೋದಕ್ಕೆ. ಖಂಡಿತವಾಗ್ಲೂ ಈಗ ಆಲ್ಮೋಸ್ಟ್ ಯೂನಿಟ್ ಟೆಸ್ಟ್ನ ಮಾಡ್ತಾ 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 ಏನಾಗುತ್ತೆ, ಅವ್ರು ಓದಿ ಓದಿ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಮಾಡ್ತಾ ಸೊ ನೆಕ್ಸ್ಟ್ ಬರ್ತಕ್ಕಂಥ ಎಕ್ಸಾಮಿನೇಷನ್ಸ್ಗೆ ಅವರು ಇನ್ನೂ ತುಂಬ ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿಕ್ಕೆ, ಅಂದರೆ ಯಾವುದೇ ಮಾಹಿತಿಯನ್ನು ಬೇಗ ಮರೆದಿರಲಿಕ್ಕೆ ಅವಕಾಶ ಆಗುತ್ತೆ. ಈಗ ಯಾವುದೋ ಒಂದಷ್ಟು ಮ್ಯಾಥ್ಸ್ ತಗೊಂಡ್ರೆ ಲೆಕ್ಕಗಳನ್ನು ಅವರು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಈಸಿಯಾಗಿ ಅದನ್ನು ಫರ್ಗೆಟ್ ಆಗಲ್ಲ, ಅಂದರೆ ಮರೆಯಲ್ಲ ಅವರು. ಹಾಗೆ ಕನ್ನಡದಲ್ಲೂ ಕೂಡ ಒಂದಷ್ಟು ವ್ಯಾಕರಣಾಂಶಗಳನ್ನ ಅವ್ರ ಅಭ್ಯಾಸ ಮಾಡ್ತಾ ಮಾಡ್ತಾ ಅದು ಕೂಡ ಬಹಳ ಬೇಗ ಅವರಿಂದ ಮರೀಲಿಕ್ಕೆ ಅವಕಾಶಗಳಾಗಲ್ಲ. ಆ ಹಿನ್ನೆಲೆಯಲ್ಲಿ ಯೂನಿಟ್ ಟೆಸ್ಟ್ನ ಮಾಡ್ತಾ ಮಾಡ್ತಾ ಇದ್ದಾಗ ಏನಾಗುತ್ತೆ, ಸೊ ನೆಕ್ಸ್ಟ್ ಟರ್ಮಲ್ಲಿ ಬರ್ತಕ್ಕಂಥ ಎಕ್ಸಾಮಿನೇಷನ್ಗೆ ಅದು ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಸೊ ಇದೊಂದು ಪಾಯಿಂಟನ್ನು ರೈಸ್ ಮಾಡಿದ್ದಾರೆ. ಸೊ ಈಗ ಮಾಡೋದ್ರಿಂದ ಅವ್ರಿಗೆ ಮುಂದಿನ ಹಂತದ ಪರೀಕ್ಷೆಗಳನ್ನು ಬರಲಿಕ್ಕೆ ಅವಕಾಶ ಆಗುತ್ತೆ ಅಂತ. ನೋಡಿ, ಇಲ್ಲಿ ಅಂಕಗಳನ್ನು ಅವರೇ ಹೇಳ್ತಾ ಇದ್ದಾರೆ, 30 ಅಂಕಗಳು ಅಂತ. ಪ್ರತಿ ಪರೀಕ್ಷೆಯು 30 ಅಂಕಗಳಿಗೆ ಮೀಸಲಾಗಿದೆ. ಇದರಲ್ಲಿ 25 ಪ್ರಶ್ನೆಗಳು ಇರಲಿವೆ. ಈ ಪೈಕಿ ಸುಲಭ ಅಂದರೆ 65% ಪ್ರಶ್ನೆಗಳು, ಸಾಮಾನ್ಯ 25% ಮತ್ತು ಕಠಿಣ 10% ಎಂಬ ಮಾದರಿಯಲ್ಲಿ ಪ್ರಶ್ನೆಗಳನ್ನು ವಿಭಜಿಸಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಲಾಗುತ್ತೆ ಅಂತ. ಅಂದರೆ ಒಂದು ವಿಭಾಗವನ್ನು ಮಾಡ್ಕೋತಾರೆ ಅವರು. ಸ್ವಲ್ಪ ತುಂಬ ಈಸಿ ಇರೋ ಕ್ವಶನ್ಸು, ಅವರೇಜ್ ಇರತಕ್ಕಂಥ ಪ್ರಶ್ನೆಗಳು ಮತ್ತೆ ತುಂಬಾ ಟಫ್ ಆಗಿರ್ತಕ್ಕಂಥ ಒಂದು ಸೆಕ್ಷನ್ ಬರುತ್ತೆ. ಸೊ ಆ ರೀತಿಯಾಗಿ ಇಡೀ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನ ಪ್ರಿಪೇರ್ ಮಾಡ್ತಾರೆ DSERT ಅವರು. ಬಹು ಆಯ್ಕೆ ಮಾದರಿಗಳಿಂದ ಕೂಡಿರುವೆ, that is MCQ ಅಂತ ಅದನ್ನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ಹೇಳ್ತಾರೆ ಅದನ್ನ. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಬಿಟ್ಟ ಸ್ಥಳಗಳನ್ನು ತುಂಬುವುದು, ಸೊ ನೀಡಿರತಕ್ಕಂಥ ಚಿತ್ರಗಳಿಗೆ ಬಣ್ಣ ಹಚ್ಚುವುದು, ಮ್ಯಾಚ್ the following ಆಗಿರ್ಬೋದು, ಈ ಗುಂಪಿಗೆ ಸೇರದ ಪದ ಐಡೆಂಟಿಫೈ ಮಾಡೋದಾಗಿರ್ಬೋದು. ಸೊ ಈ ರೀತಿಯ ಕ್ವಶನ್ಸ್ ಅಲ್ಲಿ ಅಪ್ಡೇಟ್ ಆಗಿರುತ್ತೆ. ಅಂದ್ರೆ ಅವ್ರು ಪ್ರಿಪೇರ್ ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಇವೆಲ್ಲವೂ ಮಿಕ್ಸ್ ಆಗಿರುತ್ತೆ. ಇನ್ನು ಉಳಿದಂತೆ SSLC ಪ್ರಶ್ನೆ ಪತ್ರಿಕೆ ಸ್ವರೂಪವು ಕೂಡ ಬದಲಾಗಲಿದೆ. ಸೊ MCQ ಇರುತ್ತೆ, ಒಂದು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥ ಪ್ರಶ್ನೆಗಳನ್ನು ಕೊಡಲಾಗುತ್ತೆ, 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೀತಕ್ಕಂಥ ಪ್ರಶ್ನೆಗಳನ್ನು ಕೊಡಬೇಕಾಗತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬರೆಯುವಂಥದ್ದು 8 ಅಥವಾ 10 ವಾಕ್ಯಗಳಲ್ಲಿ, is like ಇದು essay type of questions ಅನ್ನ ಕೇಳಲಾಗುತ್ತೆ ಅಂತ 8 ಮತ್ತೆ 10 ವಾಕ್ಯಗಳಲ್ಲಿ ಬರೀತಕ್ಕಂಥ ಪ್ರಶ್ನೆಗಳು. ಇನ್ನು ಗದ್ಯ ಭಾಗವನ್ನು ಓದ್ಕೊಂಡು ಉತ್ತರ ಬರೀತಕ್ಕಂಥ ಪ್ರಶ್ನೆಗಳನ್ನು ಕೂಡ ಅಲ್ಲಿ ಕೇಳಲಾಗುತ್ತೆ ಅಂತ. ಒಂದು ಪ್ಯಾಸೇಜ್ ಅನ್ನ ಕೊಡ್ತಾರೆ, ಇಡೀ ಪ್ಯಾಸೇಜ್ ಅನ್ನ ಗ್ರಹಿಸಿಕೊಂಡು ಸೊ ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಆನ್ಸರ್ ಬರೆಯುವಂಥದ್ದು. ಇದು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಆಗುತ್ತೆ. ಇವೆಲ್ಲವೂ ಕೂಡ ತುಂಬಾ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ, ಅಂದ್ರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಸೊ ದಯಮಾಡಿ ಇದನ್ನ ಈ ವರ್ಷದಿಂದಲೇ ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ DSERT ಕಡೆಯಿಂದನೇ ಪೇಪರ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಸಾಧ್ಯವಾದಷ್ಟು ಬೇಗ ಅದನ್ನು ಪ್ರೊವೈಡ್ ಮಾಡಿಬಿಟ್ರೆ ಸೊ ಇದು ನಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಕಲಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ನೋಡಿ ಇಲ್ಲೇ ಹೇಳ್ತಾರೆ ಈಗ ಇದೇನು ಯೂನಿಟ್ ಟೆಸ್ಟ್ ಅನ್ನ ಮಾಡಬೇಕು ಅಂತಕ್ಕಂಥ ಸಿಸ್ಟಮ್ ಏನಿದೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ, ಇದ್ಯಾವುದೋ ಹೊಸ ಪದ್ಧತಿ ಇಲ್ಲ, ಇದು ಮುಂಚೆನೇ ಇತ್ತು ಅಂತ. ಸೊ ಹಳೆ ಪದ್ಧತಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ನಡುವೆ ಯಾಕೆ ಅದನ್ನ ಇಂಪ್ಲಿಮೆಂಟ್ ಮಾಡದೆ ಸ್ಟಾಪ್ ಮಾಡಿದ್ರೆ ಗೊತ್ತಿಲ್ಲ. ಅದು ಸ್ಟಾಪ್ ಮಾಡಿದ್ರು ಕೂಡ ಕೆಲವೊಬ್ಬ ಟೀಚರ್ಸ್ ಅವರು ವರ್ಕ್ ಮಾಡ್ತಕ್ಕಂಥ ಶಾಲೆಗಳಲ್ಲಿ ಸೊ ಮಕ್ಕಳಿಗೆಲ್ಲ ಯೂನಿಟ್ ಟೆಸ್ಟ್ ಅನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಉದಾಹರಣೆಗಳು ಸಾಕಷ್ಟು ಇದ್ದೇ ಇದೆ. ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಪ್ರತಿ ಅಧ್ಯಯನದ ನಂತರ ಪರೀಕ್ಷೆ ಮಾಡುವ ಪದ್ಧತಿ ಬಹಳ ಹಳೆಯದಾಗಿದೆ. ವಿದ್ಯಾರ್ಥಿಗಳಲ್ಲಿ ಕಲಿಕೆ ಗ್ರಹಿಕೆ ಮಟ್ಟ ಹೆಚ್ಚಿಸುವ ಉದ್ದೇಶದಿಂದಲೇ ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಜಾರಿಗೆ ತರಲಾಯಿತು. ಒಂದು ವರ್ಷದಲ್ಲಿ FA 4 ಮತ್ತೆ SA 2 ನಡೆಸಲಾಗುತ್ತಿತ್ತು ಅಂತ. ಒಂದು ವರ್ಷದಲ್ಲಿ FA 4 ಮತ್ತು SA 2 ಅನ್ನ ಮಾಡಲಾಗ್ತಾ ಇತ್ತು. ಈಗ ಸೊ LBA ಹೆಸರಿನಲ್ಲಿ ಶಿಕ್ಷಣ ಇಲಾಖೆ ಹಳೆ ಮಾದರಿಯ ಪದ್ಧತಿಯನ್ನೇ ಮತ್ತೆ ಅನುಷ್ಠಾನ ಮಾಡುತ್ತಿದೆ ಎಂದು ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಏನೇ ಒಪಿನಿಯನ್ಸು ಯಾರ ಕಡೆಯಿಂದ ಬಂದರೂ ಕೂಡ ಇವಾಗ ಏನು ಯೂನಿಟ್ ಟೆಸ್ಟ್ ಮಾಡಲೇಬೇಕು ಅಂತಕ್ಕಂಥ ಒಂದು ಪದ್ಧತಿ ಏನಾಗ್ತಾ ಇದೆ, it is a very important for all the government school students ಇದು ಅಕಾರ್ಡಿಂಗ್ ಟು ಮೀ. ಯಾಕೆಂದ್ರೆ ತುಂಬಾ ಸಲ ಏನಾಗ್ತಿತ್ತು, ಕೆಲವು ಕಡೆ ಎಲ್ಲ ಕ್ವಶನ್ ಪೇಪರ್ಸ್ನ ಪ್ರಿಂಟ್ ಮಾಡಬೇಕಾದ್ರೆ ಅಷ್ಟು ಜನ ಮಕ್ಕಳಿಗೆ ಎಕ್ಸ್ಪೆಂಡಿಚರ್ ಆಗ್ತಾ ಇತ್ತು. ಈಗ ನೇರವಾಗಿ DSERT ಕಡೆಯಿಂದನೇ ಪ್ರಶ್ನೆ ಪತ್ರಿಕೆ ಪ್ರಿಪೇರ್ ಆಗ್ತಾ ಇದೆ. ಸೊ ಮೂರು ರೀತಿಯ ಸ್ವರೂಪಗಳಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಒಂದು ಈಸಿ ವೇ ಆಗ್ಬೋದು, ಇನ್ನೊಂದು ಅವರೇಜ್ ವೇನಲ್ಲಿ ಪ್ರಶ್ನೆಯನ್ನು ಕೇಳೋದು, ಇನ್ನೊಂದು ಸೊ ಡಿಫಿಕಲ್ಟ್ ವೇ ಕ್ವಶನ್ಸ್ನ ಫ್ರೇಮ್ ಮಾಡಿ ಸರಿಯಾದ ಮಾದರಿಯಲ್ಲಿ ಅವರೇ ಕೊಡ್ತಾ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಈಗ ಅಷ್ಟನ್ನು ನಾವು ಮಕ್ಕಳಿಗೆ ಪ್ರೊವೈಡ್ ಮಾಡಿ ಅವ್ರಿಗೆ ಆನ್ಸರ್ ಮಾಡಲಿಕ್ಕೆ ಸೊ ಸರಿಯಾಗುತ್ತೆ. ಸೊ ಫೈನಲಿ ನೋಡಿ, ಇಲ್ಲಿ DSCERT ಒಬ್ಬರು ನಿರ್ದೇಶಕರು ಒಂದಷ್ಟು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಏನದು? ಸೊ ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟವನ್ನ ಮತ್ತಷ್ಟು ಉತ್ತಮಪಡಿಸುವ ಉದ್ದೇಶದಿಂದ ಪಾಠ ಆಧಾರಿತ ಮೌಲ್ಯಾಂಕನ ನೀತಿಯನ್ನು ನಾವು ರೂಪಿಸಿದ್ದೇವೆ. ಈ ಶೈಕ್ಷಣಿಕ ವರ್ಷದಿಂದಲೇ ಇದು ಜಾರಿಗೆ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಗೊತ್ತಿಲ್ಲ, ಇದು ಪೇಪರ್ ಕಟಿಂಗ್ ಬಂದಿದೆ, ಸರ್ಕ್ಯುಲರ್ ಅಫಿಷಿಯಲ್ ಸರ್ಕ್ಯುಲರ್ ಡಿಪಾರ್ಟ್ಮೆಂಟ್ ಇಂದ ಬಂದಿದೆ ಏನು ನನಗೆ ಐಡಿಯಾ ಇಲ್ಲ. ಇನ್ ಕೇಸ್ ಬಂತು ಅಂತಂದ್ರೆ ಅದು ಇಮಿಡಿಯೇಟ್ ನಾವು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀವಿ, ಅಲ್ಲೂ ಕೂಡ ರೆಫರ್ ಮಾಡ್ಬೋದು. ಅದು ಬಂದ ನಂತರದಲ್ಲಿ ಆ ಒಂದು PDF ಕಾಪಿಯನ್ನು ಕೂಡ ನಾವು ಬಳಸ್ಕೊಂಡು ಮತ್ತಷ್ಟು ಎಕ್ಸ್ಪ್ಲನೇಷನ್ ಮಾಡ್ತೀವಿ. ಅಂದ್ರೆ ಹೇಗೆ ಅವರು ಪ್ರಿಪರೇಷನ್ ಮಾಡಿದ್ದಾರೆ, ಯಾವ ಯಾವ ಪಾಯಿಂಟ್ಸನ್ನು ಅಡಾಪ್ಟ್ ಮಾಡಿದ್ದಾರೆ ಪ್ರಶ್ನೆ ಪತ್ರಿಕೆಯಲ್ಲಿ, ಅಲ್ಲಿ ನೀಟಾಗಿ ಹೇಳ್ಬೋದು ಅದು ಸರ್ಕ್ಯುಲರ್ನಲ್ಲಿ. ಸೊ let's see, ನೋಡೋಣ. ಸಾಧ್ಯವಾದಷ್ಟು ಬೇಗ ಬರಲಿ, ಇದು ಪ್ರೆಸೆಂಟ್ ಇಯರ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ವಾಗತ ಮಾಡಬೇಕಾಗಿರೋದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.